ರಾಷ್ಟ್ರಪತಿ ಉಪರಾಷ್ಟ್ರಪತಿಯ ಚುನಾವಣೆಗಳು ಅತ್ಯುನ್ನತ ಉಚ್ಚ ಸ್ಥಾನದ ಆ ಸ್ಥಳದ ಚುನಾವಣೆಗಳನ್ನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಾರ್ದು ಅನ್ನುವಂಥ ಕಾನೂನು ಸಂವಿಧಾನದಲ್ಲಿ ಸೇರ್ಪಡೆ ಆಗಿತ್ತು. ಆ ಕಲಂ ಸೇರ್ಪಡೆ ಆಗಿತ್ತು. ಇಂದಿರಾ ಗಾಂಧಿ ಅವರು ಬರ್ತಿದ್ದಿಲ್ಲ, ಪ್ರಧಾನಮಂತ್ರಿ ಅವರಿಲ್ಲ, ಅದಕ್ಕೆ ಅವಕಾಶ ಇಲ್ಲ. ಇವರು ತಮ್ಮ ಸ್ಥಾನ ಉಳಿಸಿಕೊಳ್ಳುವಂಥ ಒಂದು ದುರುದ್ದೇಶದಿಂದ ಆ ಇಬ್ಬರ ಜೊತೆಗೆ ಪ್ರಧಾನಮಂತ್ರಿಯ ಸ್ಥಾನವನ್ನು ಕೂಡ ಅಮೆಂಡ್ ಮಾಡಿದರು ರಾತ್ರೋರಾತ್ರಿ. ಅಂದರೆ ಕೋರ್ಟನ್ನು ಕೂಡ ಆ ತೀರ್ಮಾನ ಕೂಡ ಗಾಳಿಗೆ ತೂರುವಂಥ ಕೆಲಸ ಮಾಡಿದರು. ಅಂತ ಅನೇಕ ತಿದ್ದುಪಡಿಗಳನ್ನು, ಜನವಿರೋಧಿ ತಿದ್ದುಪಡಿಗಳನ್ನು ಸ್ವಾರ್ಥಕ್ಕಾಗಿ ಯಾರಾದರೂ ತಂದಿದ್ರೆ ಮೂಲ ಕಾಂಗ್ರೆಸ್ ಪಾರ್ಟಿ ನೆಹರು ಅವರನ್ನು ಹಿಡ್ಕೊಂಡು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಹಿಡ್ತದ ವ್ಯವಸ್ಥೆ ಇವತ್ತಿನವರೆಗೆ ಕೂಡ ಅದೇ ತಿದ್ದುಪಡಿಯ ಒಂದು ದುಷ್ಟ ಹುನ್ನಾರವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಬಂದಿದೆ. ಮೊನ್ನೆ ವಿಧಾನಸಭೆ ಅಧಿವೇಶನದಲ್ಲಿ ನಾವೆಲ್ಲ ಭಾಗವಹಿಸಿದ್ದೆವು. ಮುಸ್ಲಿಂ ತುಷ್ಟೀಕರಣ ನೀತಿಯಿಂದಾಗಿ ಅವ್ರ ಮತ ಹೇಗಾದರೂ ಮಾಡಿ ಪಡಿಬೇಕು, ಮತದ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ರಿಸರ್ವೇಶನ್ ಮೀಸಲಾತಿ ಕೊಡಕೂಡ್ದು ಅನ್ನುವಂಥ ಸ್ಪಷ್ಟ ಆದೇಶ, ಒಂದು ಸಂದೇಶ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಕೂಡ ಅದರ ವಿರೋಧವಾಗಿ ಗುತ್ತಿಗೆ ವ್ಯವಸ್ಥೆಯಲ್ಲಿ, ಕಾಂಟ್ರಾಕ್ಟ್ ವ್ಯವಸ್ಥೆಯಲ್ಲಿ ಅವರು ಮತ ತೆಗೆದುಕೊಂಡು ಹೋಗಿ ಅವರನ್ನೇ ಓಲೈಸ್ತಾ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು 4% ರಿಸರ್ವೇಷನ್ ಬಿಲ್ ತಂದ್ರು ಅವರು. ಅನೇಕರು ನಮ್ಮ ಹಿರಿಯರೆಲ್ಲರೂ ಮಾತಾಡಿದ್ರು, ಅನೇಕ ಕಾಂಗ್ರೆಸ್ಸಿನ ಮುಖಂಡರು ಕೂಡ ಅದರಲ್ಲಿ ಭಾಗ ತಗೊಂಡು ಹೇಳಿದ್ರು ಅವರು, ಇದು ಸರಿಯಲ್ಲ, ಜಾತಿ ಆಧಾರಿತ ಧರ್ಮದ ಆಧಾರಿತ ಮೀಸಲಾತಿ ಸರಿಯಲ್ಲ, ಜಾತಿಯಲ್ಲಿ ನಾವು SCಗಳನ್ನ ಸೇರಿಸಿದೀವಿ.